ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಅರ್ಜಿ ಕೊಟ್ಟು ವರ್ಷವಾದರೂ ಕೆಲಸ ಮಾಡದಿರುವ bidarakundi ಗ್ರಾಮ ಪಂಚಾಯತ್. vijayapura ಜಿಲ್ಲೆಯ muddebihal ತಾಲೂಕಿನ ಬಿದರಕುಂದಿ ಹೆಸರಿಗೆ gram panchayat ಇರುತ್ತೆ. ಆದ್ರೆ ಇಲ್ಲಿನ ಅಧಿಕಾರಿಗಳು ಯಾವಾಗ ಬರ್ತಾರೆ, ಯಾವಾಗ ಹೋಗ್ತಾರೆ ಅಂತ ಗೊತ್ತಾಗೋದಿಲ್ಲ. ಯಾರನ್ನ ಕೇಳ್ಬೇಕು ಅಂತಾನೂ ಕೂಡ ಗೊತ್ತಾಗೋದಿಲ್ಲ. gram panchayat ಅಂದ್ರೆ ಗ್ರಾಮಗಳ ಆಡಳಿತಕ್ಕಾಗಿ ಇರುವ ಒಂದು ಸ್ಥಳೀಯ ಸರ್ಕಾರಿ ಸಂಸ್ಥೆ. ಇದು ಗ್ರಾಮಗಳ ಅಭಿವೃದ್ಧಿ ಮತ್ತು ಜನರ ಅಗತ್ಯತೆಗಳನ್ನ ಪೂರೈಸುವ ಜವಾಬ್ದಾರಿಯನ್ನ ಹೊಂದಿರುತ್ತೆ. ಆದ್ರೆ ಇಲ್ಲಿ ನಡೀತಿರೋದೇ ಬೇರೆಯಾಗಿದೆ. ಒಬ್ಬ ಅಧಿಕಾರಿ ಒಂದು ದಿನ ಬಂದು ಹೋದ್ರೆ ಮತ್ತೆ ಯಾವಾಗ ಬರ್ತಾನೆ ಅನ್ನೋದೇ ಗೊತ್ತಾಗೋದಿಲ್ಲ. ಯಾರು ಪಿಡಿಒ, ಯಾರು ಸೆಕ್ರೆಟರಿ, ಯಾರು ಸಿಬ್ಬಂದಿ ಅಂತ ಕೆಲವರಿಗೆ ಇನ್ನೂ ಗೊತ್ತೇ ಇಲ್ಲ. ಯಾವಾಗಲೂ ಪಿಡಿಒ ಅವರ ಫೋನ್ ಬಂದಾಗಿರುತ್ತೆ. ಸೆಕ್ರೆಟರಿ ಅವರನ್ನ ಕೇಳಿದ್ರೆ ಸರ್ ಬಂದ ಮೇಲೆ ನಿಮ್ಮ ಕೆಲಸ ಆಗುತ್ತೆ ಅಂತ ಕಾಟಾಚಾರಕ್ಕೆ ಹೇಳಿ ಕಳಿಸ್ತಾ ಇದ್ದಾರೆ. ಏನಾದ್ರೂ ಸಾರ್ವಜನಿಕರು ಜೋರಾಗಿ ಮಾತನಾಡಿದ್ರೆ ಪಿಡಿಒ ಸರ್ ಬಂದು ತಂಬೊತ್ತಬೇಕು, ಆಮೇಲೆ ನಿಮ್ ಕೆಲಸ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾದ್ರೆ ಸಾರ್ವಜನಿಕರ ಕೆಲಸ ಮಾಡುವವರು ಯಾರು ಅನ್ನೋದೇ ಗೊತ್ತಾಗ್ತಿಲ್ಲ. ಮನೆಯ ತೆರಿಗೆ ಹಣ ಪಾವತಿ ಮಾಡಿದ್ರು ಕೂಡ ಎನ್ಒಸಿ ನೀಡ್ತಿಲ್ಲ. ಅದೇ ರೀತಿ ಕಂಪ್ಯೂಟರ್ ಉತ್ತರಾನೇ ಕೊಡ್ತಿಲ್ಲ. ಹೀಗಾದ್ರೆ ಹೇಗೆ ಎಂಬುದು ಇಲ್ಲಿನ ಸಾಮೂಹಿಕ ಸಾರ್ವಜನಿಕರ ಅಭಿಪ್ರಾಯವಾಗಿದೆ. ಅರ್ಜಿ ನೀಡಿ ವರ್ಷಗಳಾದ್ರೂ ಅರ್ಜಿಗೆ ಇನ್ನೂ ಉತ್ತರ ಕೊಟ್ಟಿರೋದಿಲ್ಲ. ಒಂದು ಚಿಕ್ಕ ಕೆಲಸ ಮಾಡದೇ ಇರುವವರು ಇನ್ನೇನ್ ಮಾಡ್ತಾರೆ? ಸಾರ್ವಜನಿಕರು ತೆರಿಗೆ ಹಣ ಪಾವತಿ ಮಾಡಿದ್ರು ಕೂಡ ಅದು ಕಂಪ್ಯೂಟರ್ನಲ್ಲಿ ಕಡಿಮೆ ಆಗಿಲ್ಲ ಯಾಕೆ ಅಂತ ಹೋಗಿ ಕೇಳಿದ್ರೆ ಅಲ್ಲಿರುವ ಒಬ್ಬ ಸಿಬ್ಬಂದಿ ಅದನ್ನ ಕಂಪ್ಯೂಟರ್ನಲ್ಲಿ ಕಡಿಮೆ ಮಾಡದೆ ಹಣ ಗುಳುಂ ಮಾಡಿದ ಆರೋಪಗಳು ಈ ಪಂಚಾಯಿತಿಯಲ್ಲಿದೆ. ಇನ್ನು ಮುಂದೆಯಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇಂತಹ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ತಾರೋ ಇಲ್ವೋ ಅಂತ ಕಾದ್ ನೋಡ್ಬೇಕಾಗಿದೆ. ವರದಿ ರಮೇಶ್ ದಲ್ಲಾಳಿ, ನ್ಯೂಸ್ 26 ಕನ್ನಡ, vijayapura.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.